ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ಥರದ ವಿಡಿಯೋದಲ್ಲಿ ಬಸವರಾಜ್ ಎಂಬತಕ್ಕಂಥವ್ರು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಏನಂದರೆ, ನಮ್ಮ ಕುಟುಂಬದಲ್ಲಿ ದುರ್ಮರಣಗಳು ಆಗಿದೆ, ಅದಕ್ಕೆ ಪರಿಹಾರವನ್ನು ಕೂಡ ನಾವು ಮಾಡಿಕೊಂಡಿದ್ದೇವೆ. ಆದಾಗ್ಯೂ ಕೂಡ ನಮ್ಮ ಕುಟುಂಬದಲ್ಲಿ ಜೊತೆಗೆ ಭೂಮಿಯಲ್ಲಿ ನಮಗೆ ಅಭಿವೃದ್ಧಿ ಇಲ್ಲ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವ್ರು ಕಮೆಂಟ್ ಮಾಡಿದ್ದಾರೆ. ಈ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಚಾರ ಇರಲಿದೆ. ಅಷ್ಟು ಮಾತ್ರ ಅಲ್ಲದೆ ಕುಟುಂಬದಲ್ಲಿ ಅಕಾಲ ಮೃತ್ಯು ಎಂಬತಕ್ಕಂಥದ್ದು ಪ್ರಾಪ್ತಿಯಾಗಿದ್ದರೆ ಅದಕ್ಕೆ ಯಾವ್ಯಾವುದು ವಿಧಾನ ಇರ್ಬೋದು, ಹಾರ್ಟ್ ಅಟ್ಯಾಕೋ ಅಥವಾ ಏನು ಹ್ಯಾಂಗೆ ಮಾಡ್ಕೊಂಡಿರ್ತಾರೋ, ಏನೇನೋ ಬೇರೆ ಬೇರೆ ಕಾರಣಗಳಿರ್ತಲ್ವ, ಆ ಒಂದು ಕಾರಣದಲ್ಲಿ ಆಕ್ಸಿಡೆಂಟ್ ಮೂಲಕನೋ ಏನೇನು ಕಾರಣಗಳ ಮೂಲಕ ಆಗಿದರೆ ಅದು ದುರ್ಮರಣಗಡೆ ಅಂತ ಆಗತ್ತೆ. ಯಾವುದು ಅಸಹಜವಾದಂತಹ ಜೀವನ ಮುಕ್ತಾಯ ಅದೆಲ್ಲವೂ ಕೂಡ ದುರ್ಮರಣ ಅಂತಾನೆ ನಾವು ಕರೀತಾರೆ. ಹಾಗಿದ್ದಾಗ ಈ ರೀತಿಯಾಗಿ ಯಾರದ್ದೇ ಕುಟುಂಬದಲ್ಲಿ ಆಗಿರ್ಬೋದು, ಅಂತಹ ಸಂದರ್ಭದಲ್ಲಿ ಏನಾಗತ್ತೆ, ಯಾಕೆ ಜೀವನದಲ್ಲಿ ಅಭಿವೃದ್ಧಿ ಇರೋದಿಲ್ಲ? ಹಾಗೆ ಭೂಮಿ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ವೃತ್ತಿ ಆಗಿರ್ಬೋದು, ಇನ್ನಿತರ ಕಾರ್ಯಗಳಾಗಿರ್ಬೋದು, ಆ ಸಂದರ್ಭದಲ್ಲಿ ಯಾಕೆ ಅವರಿಗೆ ಆ ಒಂದು ಏಳಿಗೆ ಎಂಬತಕ್ಕಂಥದ್ದು ಲಭಿಸೋದಿಲ್ಲ ಅನ್ನೋದನ್ನು ಗಮನಿಸಿ. ಇಲ್ಲಿ ಮುಖ್ಯವಾಗಿ ನೋಡ್ತಕ್ಕಂಥ ವಿಷಯ, ಯಾವ ಜೀವಕ್ಕೆ ಇನ್ನೂ ಆಯಸ್ಸಿತ್ತು, ವಯಸ್ಸಿತ್ತು, ಬದುಕ್ತಕ್ಕಂಥ ಎಲ್ಲ ಅನುಕೂಲಗಳು ಕೂಡ ಭೂಮಿ ಮೇಲೆ ಇನ್ನೂ ಪ್ರಸ್ತುತ ಇತ್ತು, ಗಾಳಿ, ನೀರು, ಬೆಳಕು, ವಾತಾವರಣ ಎಲ್ಲ ಇದೆ, ಇನ್ನೂ ಏನಾಗಿಲ್ಲ ಅಲ್ವಾ? ಎಷ್ಟು ನಷ್ಟ ಆಗಿದೆ, ಅದಕ್ಕೆ ಮಿಗಿಲಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಸಾಕಷ್ಟು ಇರುವ ಕಾರಣದಿಂದ ಈಗ ಮನುಷ್ಯ ಬದುಕ್ತಾ ಇದ್ದಾನೆ. ಅಲ್ಲಿ ಇಲ್ಲಿ ಹಾಳಾಗಿದೆ, ಒಪ್ಕೊಳ್ಳೋಣ. ಹೀಗಿದ್ದು ಕೂಡ ಜೀವ ತನ್ನ ಆ ಜೀವದ ಈ ಪಂಚತತ್ವದ ದೇಹದಲ್ಲಿ ಎರಡು ತತ್ವಗಳನ್ನು ಕಳ್ಕೊಬಿಡುತ್ತೆ. ಅದು ಆಯಸ್ಸಿಗೂ ಮುಂಚೆ ವಯಸ್ಸಿಗೂ ಮುಂಚೆ ಅದಕ್ಕೆ ದುರ್ಮರಣ ಅಂತ ಕರೀತಾರೆ. ಈ ರೀತಿಯಾಗಿ ಉಂಟಾಗಲಿಕ್ಕೆ ಕಾರಣ ಏನು? ಇದು ಸಹಜವಾದದ್ದಲ್ಲ, ಅಸಹಜವಾದದ್ದು. ಈಗ ಒಂದು ಜೀವ ನೀವು L K G U K ಜಿಗೆ ಕೂರಿಸಿದ್ರೂ ಕೂಡ ಒಂದು ಬ್ಯಾಗ್ ಬುಕ್ಕು, ದೊಡ್ಡ ಬ್ಯಾಗು, ಆ ಮಕ್ಕಳು ಬೆನ್ನಾರು ಮುರಿದೋಗ್ಲಿ, ಆ ಮಕ್ಕಳು ಮಿದುಳಾರು ಹಾಳಾಗೋಗ್ಲಿ, ಮಾಸ್ಟ್ರಿಗೆ ಟೀಚರಿಗೆ ದೊಡ್ಡ ಬ್ಯಾಗ್ ತೊಗೊಂಡು ಬಂದು ಓದಿಸ್ತೀವಿ ಅನ್ನೋ ಹೆಗ್ಗಳಿಕೆ ಬೇಕು. ಆ ಹೆಗ್ಗಳಿಕೆ ಅಲ್ಲ, ಅದು ಹೆಗ್ಗಣತನ. ಜೀವಗಳು ಭೂಮಿಯ ಮೇಲೆ ಸಕಾರಾತ್ಮಕವಾಗಿ ದೈವಿಕವಾಗಿ ಬೇಕಾಗಿರ್ತಕ್ಕಂತಹ ಜ್ಞಾನ ಮತ್ತು ಕುಶಲತೆ, ತಿಳುವಳಿಕೆಯನ್ನು ನೀಡ್ತಕ್ಕಂತಹ ಸಮಗ್ರ ಚಿತ್ರಣಕ್ಕೆ ವಿದ್ಯಾಭ್ಯಾಸ ಮತ್ತು ಶಿಕ್ಷಣ ಅಂತ ಕರೀತಾರೆ. ಅದಕ್ಕೆ ಮಿಗಿಲಾಗಿ ಬ್ಯಾಗನ್ನು ಹೊರಿಸಿ ಆ ಮಕ್ಕಳ ಸೊಂಟ ಮುರಿದಾಕೋದು, ಮಿದುಳನ್ನು ಹಾಳು ಮಾಡೋದು ಅಲ್ಲ.
ಇಂತಹ ಸಂದರ್ಭದಲ್ಲೂ ಕೂಡ ಆ ಚಿಕ್ಕ ವಯಸ್ಸಲ್ಲಿ, ಆರು ಏಳು ವರ್ಷ ವಯಸ್ಸಲ್ಲಿ ಟೀಚರ್ ಹೇಳ್ಕೊಟ್ಟಿದ್ದನ್ನು ಪಾಠ ಕೇಳ್ತಾರೆ, ಆಟ ಆಡ್ತಾರೆ, ಚಿತ್ರ ಬರೀತಾರೆ. ಆ ಸಣ್ಣ ವಯಸ್ಸಲ್ಲಿ ಅಷ್ಟು ಜೀವಕ್ಕೆ ಪ್ರಬಲತೆ ಇದೆ, ಶಕ್ತಿ ಇದೆ, ಸಾಮರ್ಥ್ಯ ಇದೆ. ಏನು ಹೇಳ್ಕೊಡ್ತಾರೆ ಕಲಿ ಕಲಿತಕ್ಕಂಥದ್ದು. ಅದು ಸಾಯೋದಾಗಿದ್ರೆ ಆಗಲೇ ಗೊತ್ತಿಲ್ಲ, ತಿಳುವಳಿಕಿಲ್ಲ, ಜಗತ್ತೇನು ಗೊತ್ತಿಲ್ಲ, ಜೀವಕ್ಕೆ ಯಾವಾಗ ಹಾನಿಯಾಗತ್ತೆ ಗೊತ್ತಿಲ್ಲ, ಯಾರು ವಿಷ ಕೊಟ್ಟರು ತಿಂತಾವ, ಹಣ್ಣು ಕೊಟ್ಟರು ತಿಂತಾವ. ಅಂಥ ಸಂದರ್ಭದಲ್ಲಿ ಓದ್ಕೊಂಡು ಬದುಕೊಂಡು ಬಂದಿರೋ ಜೀವ ಒಂದು ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರುವತ್ತು ವರ್ಷದವರೆಗೂ ಅದ್ರ ಹಿಂದೆ ಮುಂದೆ ಯಾವುದೇ ವಯಸ್ಸಲ್ಲಿ ಕೂಡ ಅದು ಆತ್ಮಹತ್ಯೆ ಮಾಡಿಕೊಳ್ಳುತ್ತೆ, ಬಿದ್ದು ಸಾಯುತ್ತೆ, ಆಕ್ಸಿಡೆಂಟ್ ಮಾಡಿಕೊಳ್ಳುತ್ತೆ, ಹ್ಯಾಂಗ್ ಮಾಡಿಕೊಳ್ಳುತ್ತೆ, ಹಾರ್ಟ್ ಅಟ್ಯಾಕ್ ಆಗಿ ಸಾಯುತ್ತೆ. ಅಂದರೆ ಇದು ಅಸಹಜವಾದದ್ದು ಆ ಜೀವವನ್ನು ಬಲವಂತಗೊಳಿಸಲಾಗಿದೆ ಅಂತ ಅರ್ಥ. ಈಗ ಬಲವಂತಗೊಳಿಸಲಾಗಿದೆ ಅನ್ನೋದಕ್ಕೆ ನಾವು ಟಿ ವಿ ಮಾಧ್ಯಮ ಅಲ್ಲಿ ಇಲ್ಲಿ ಎಲ್ಲ ನೋಡ್ತೇವೆ. ಅವ್ರು ಚಿತಾವಣೆ ಮಾಡಿದ್ರಂತೆ, ಅವ್ರು ತೊಂದರೆ ಕೊಟ್ರಂತೆ, ಹಾಗೆ ಮಾಡಿದ್ರಂತೆ, ಹೀಗೆ ಮಾಡಿದ್ರಂತೆ, ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು, ಅವ್ರು ಚಿತಾವಣೆ ಕೊಟ್ಟರು, ಇವ್ರು ಚಿತಾವಣೆ ಕೊಟ್ಟರು. ಅವ್ರ ದೇಹದೊಳಗಿರೋರು ಯಾರು? ಜೀವ. ಆ ಜೀವದೊಳಗಡೆ ಒಂದೇ ಜೀವ ಐತೆ ಅಂತ ನಾವು ಹೇಳೋಕ್ಕಾಗತ್ತಾ? ಆ ಜೀವದೊಳಗಡೆ ಹಲವಿನ ದುಷ್ಟಶಕ್ತಿಗಳಿರಲ್ಲ ಅಂತ ಹೇಗೆ? ಇದರರ್ಥ ಒಂದು ಜೀವಕ್ಕೆ ಅಷ್ಟರ ಮಟ್ಟಿಗೆ ತೊಂದರೆ ಕೊಟ್ಟಾರೆ. L K G U K G ಅಷ್ಟೊಂದು ದಪ್ಪ ಬ್ಯಾಗನ್ನೇ ಓದ್ಕೊಂಡು ಬೆಳೆದಿರ್ತಕ್ಕಂಥ ಜೀವ ಈಗ ತಿಳುವಳಿಕೆ ಇರ್ತಕ್ಕಂಥದ್ದು, ಶರೀರದಲ್ಲಿ ಪ್ರಾಬಲ್ಯ ಇದೆ, ಬುದ್ಧಿನಲ್ಲಿ ಪ್ರಾಬಲ್ಯ ಇದೆ, ಸಾಮಾಜಿಕ ವ್ಯವಸ್ಥೆ ಇದೆ, ಭಗವಂತನ ನಂಬಿದ್ರೆ ಉಳುಗಾಲ ಇದೆ, ಆಚರಣೆ ಮಾಡಿದ್ರೆ ಬದುಕಿದೆ. ಹೀಗಿದ್ದು ಕೂಡ ಆ ಜೀವ ಸ್ವತಂತ್ರವಲ್ಲದೆ ಅತಂತ್ರ ಸ್ಥಿತಿಯಲ್ಲಿ ತನ್ನ ಈ ಪಂಚತತ್ವದ ಎರಡು ತತ್ವಗಳನ್ನು ಕಳ್ಕೊಳ್ಳೋ ಸ್ಥಿತಿಗೆ ಹೋಗುತ್ತೆ ಅಂದರೆ ಅದಕ್ಕೆ ಪ್ರಬಲವಾದಂಥ ಪೈಪೋಟಿ, ಅದಕ್ಕೆ ಪ್ರಬಲವಾದಂಥ ನೋವು ಕೊಡ್ತಕ್ಕಂಥವ್ರು, ಆ ಜೀವವನ್ನು ದೇಹದಿಂದ ಹೊರತರಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯಾದಂಥ ಪಿತೂರಿಗಳನ್ನು ಮಾಡಿರ್ತಾವೆ ಜೀವಗಳು ಅಂತ ಅರ್ಥ. ಅದಕ್ಕೆ ದೇಹಗಳ ಕಾರಣ ಇರಲಿ, ಅಂದರೆ ಮನುಷ್ಯನೇ ಕಾರಣ ಇರಲಿ. ಯಾವ ಮನುಷ್ಯನ ಜೀವ ಈ ದೇಹವನ್ನು ಪಡ್ಕೊಂಡಿದೆ ಅಂದರೆ ಗಮನಿಸಿ, ಐದು ಕಲೆಗಳು ಬೇಕು. ಪ್ರಾಣಿಗೆ, ಪಕ್ಷಿಗೆ ಒಂದೂವರೆ ಎರಡು, ಅಥವಾ ದೊಡ್ಡ ಪ್ರಾಣಿ ಆದರೆ ಎರಡೂವರೆ ಅಷ್ಟೆ. ಮನುಷ್ಯ ಈ ದೇಹವನ್ನು ಹೊಂದಲು ಐದು ಕಲೆ ಹೊಂದಿರ್ತಾನೆ.
ಆ ಮನುಷ್ಯ ಇಲ್ಲಿ ಹುಟ್ಟಿ ಈ ಪಂಚತತ್ವದ ದೇಹವನ್ನು ಧಾರಣೆ ಮಾಡ್ಕೋಬೇಕಂದ್ರೆ ಆತ್ಮದ ಶಕ್ತಿ ಐದು ಪ್ರತಿಶತ ಇದ್ದಾಗ ಆ ಜೀವ ಒಳ್ಳೆಯದು, ಸಕಾರಾತ್ಮಕ ಶಕ್ತಿಯುತವಾಗೇ ಇರುತ್ತೆ ಅಂತ ಅರ್ಥ. ಇಂತಹ ಒಳ್ಳೆ ಜೀವ ಯಾರಿಗಾದರೂ ಹಾನಿ ಮಾಡ್ಲಿಕ್ಕೆ ಪ್ರೇರಣೆ ಆದರೂ ಯಾಕೆ ಕೊಡುತ್ತೆ? ಬಲವಂತ ತೊಂದರೆ ಕೊಡೋದು ಅಥವಾ ತಾಪತ್ರೆ ಕೊಡೋದು ಅಥವಾ ಒಡೆಯೋದು, ಸಾಯಿಸೋದು ಏನಾದರೂ ಒಂದು ಯಾಕೆ ಮಾಡುತ್ತೆ? ಆ ದೇಹದಲ್ಲಿ ಐದು ಕಲೆಯಿಂದ ನಿ ಐದು ಕಲೆಯ ಶಕ್ತಿಯೊಂದಿಗೆ ದೇಹವನ್ನು ಪಡ್ಕೊಂಡಿತ್ತಲ್ಲ, ಅದೊಂದೇ ಜೀವ ಇಲ್ಲ ಎಂದು ಅರ್ಥ. ಅದು ಸಕಾರಾತ್ಮಕವಿರುವ ಕಾರಣ ಐದು ತತ್ವಗಳನ್ನು, ಆ ಐದು ತತ್ವಗಳ ಅನುಗ್ರಹವನ್ನು ಪಡೆಯಿತು. ಪಡೆದುಕೊಂಡು ಬಂದ ನಂತರ ಅದರಲ್ಲಿ ಯಾವುದಾದ್ರೂ ಅನ್ಯ ಶಕ್ತಿಗಳಿಗೆ, ನಕಾರಾತ್ಮಕ ಆತ್ಮಗಳಿಗೆ ಜಾಗ ಮಾಡಿಕೊಟ್ಬಿಟ್ಟಿರುತ್ತೆ. ಏನು ಕಾರಣ ಬೇಕಾದರೆ ಇರ್ಬೋದು, ದೋಷ ಕಾರಣ, ಬೇರೆ ಕಾರಣ, ಆ ಕಾರಣ ಯಾವ ತಂತ್ರ ಮಂತ್ರ ಯಾವ ಕಾರಣನಾದರೂ ಇರ್ಬೋದು. ಒಟ್ಟಾರೆಯಾದ ದೇಹದಲ್ಲಿ ಜಾಗವನ್ನು ಕೊಟ್ಟಿದ್ದೆ ಅಂತ ಅರ್ಥ. ಹೀಗಿದ್ದಾಗ ಯಾವಾಗ ನಕಾರಾತ್ಮಕ ಆತ್ಮದ ಹಾವಳಿ ಒಂದು ದೇಹದ ಜೀವವನ್ನು ಸಾಯುವಂತೆ ಬಲವಂತಗೊಳಿಸುತ್ತವೆ, ದುರ್ಮರಣಕ್ಕೆ ಈಡು ಮಾಡುತ್ತವೆ ಅಂತ ತಿಳ್ಕೊಳ್ಳಿ. ಅದು ಸಾಯೋದಕ್ಕೆ ಮುಂಚೆನೇ ಆತ್ಮದ ಹಾವಳಿ ಇದೆ. ವಾಮಾಚಾರ ಆಗಿದ್ರೆ ವಾಮಾಚಾರದ ತಾಂತ್ರಿಕನ ಕಾಟ ಇದೆ, ತಾಂತ್ರಿಕನ ಜೊತೆಗೆ ತಂತ್ರ ಮಾಡಿಸ್ತೋರಿದ್ದಾರೆ, ವಾಮಾಚಾರ ಮಾಡಿಸ್ತೋರಿದ್ದಾರೆ. ತಾಂತ್ರಿಕ ಒಬ್ಬನೇ ಕೂತ್ಕೊಂಡು ಏನು ಮಾಡಲಿಕ್ಕಾಗೋದಿಲ್ಲ, ಅವನು ನರಮನುಷ್ಯ. ಅವನಿಗೂ ವಾಂತಿ ಭೇದಿ ಆದರೂ ಸಾಯ್ತಾನೆ, ಅಥವಾ ತಲೆನೋವಾದರೂ ಸಾಯ್ತಾನೆ, ಅಥವಾ ಬೇರೆ ಏನಾದ್ರು ಒಂದು ರೋಗ ರುಜಿನಿ ಬಂದರು, ಕೊರೋನಾ ಬಂದರೆ ಸಾಯಲ್ವ ಅವನು? ಅವನಿಗೆ ಕ್ಯಾನ್ಸರ್ ಆದರೂ ಸಾಯಲ್ವಾ? ಅವನೊಂದು ಹಾರ್ಟ್ ಅಟ್ಯಾಕ್ ಆದರೂ ಸಾಯಲ್ವಾ? ಆ ಭೂತ್ ಪೇತಗಳೇ ಇರ್ತಾವಲ್ಲ, ಯಾರಾದರೂ ಗುರುವಿಗೆ ತಿರುಮಂತ್ರ ಅನ್ನಂಗೆ ಅವನೇ ನಷ್ಟ ಆಗಲಿ ನಷ್ಟ ಆಗಲಿ ಅಂತ ಒಂದು ವರ್ಷ ಪ್ರಾರ್ಥನೆ ಮಾಡೋದು ಸಾಕು, ಅವನು ಎಕ್ಕುಟ್ಟೋಗ್ತಾನೆ. ಎಕ್ಕುಟ್ಟು ಅಂದರೆ ಗೊತ್ತಿಲ್ಲ, ಹಿಂದೆ ವೈಕುಂಠ ಅಂತ ಇದ್ ವೈಕುಂಠ ಅಂತ ಕರೀತಾರೆ, ಅದಕ್ಕೆ ಪಾಪ ಹಿಂದವ್ರಿಗೆ ಗೊತ್ತಿಲ್ಲದಲ್ಲಿ ಎಕ್ಕುಟ್ಟು ಅಂತ ಹಾಕ್ಬಿಟ್ಟಾರೆ. ಏನೇ ಇರಲಿ, ಆ ಸಮಯಕ್ಕೆ ಅವ್ರವ್ರ ಭಾಷೆ, ಭಗವಂತನಿಗೆ ಮನಸ್ಸಿಂದ ಸ್ಮರಣೆ ಮಾಡೋದು ಸಾಕು, ವೈಕುಂಠ ಅಂತಾನೋ ಏನಂತಾನೋ. ಆದರೆ ಅವನು ನಷ್ಟ ಆಗ್ತಕ್ಕಂಥದ್ದು ಗ್ಯಾರಂಟಿ. ಹಾಗಾಗಿ ತಾಂತ್ರಿಕನಿಗೆ ಆ ಪ್ರಾಬಲ್ಯ ಶಕ್ತಿ ಇರೋದಿಲ್ಲ, ಅವನು ಮನುಷ್ಯ. ಆದರೆ ಅವನಿಗೆ ಕಾರ್ಯ ಅವನಿಗೆ ಕಾರ್ಯ ಮಾಡೋದೆಲ್ಲ ಆತ್ಮಗಳೇ. ಈಗ ಇಲ್ಲಿ ದುರ್ಮರಣ ಆಗಿದೆ ಅಂತ ಅಂದರೆ ಯಾರ್ದೇ ಮನೆಯಲ್ಲಾಗಿರ್ಬೋದು, ಕಮೆಂಟ್ ಮಾಡಿರೋರ್ಗೆ ಮಾತ್ರ ಅಲ್ಲ ಹೇಳ್ತಾ ಇರೋದು. ಹೆಣ್ಮಕ್ಳು ಗಂಡು ಮಕ್ಕಳು ವಯಸ್ಸಿಗೆ ಬಂದಿರ್ತಕ್ಕ, ಕಾಲೇಜಲ್ಲಿರ್ತವೆ, ಹಾಸ್ಟೆಲಲ್ಲಿರ್ತವೆ, ಪಿ ಜಿನಲ್ಲಿರ್ತವೆ, ಆ ಕಲೆಗೆ ಅಂತ ಹೋಗಿರ್ತವೆ, ಈ ಕ್ರೀಡೆಗೆ ಅಂತ ಹೋಗಿರ್ತವೆ, ಆ ಸ್ಪೋರ್ಟ್ಸಿಗೆ ಅಂತ ಹೋಗಿರ್ತವೆ, ಬೇರೆ ಯಾವುದೋ ಉದ್ಯೋಗಕ್ಕೆ ಹೋಗಿರ್ತವೆ, ಎಲ್ಲೋ ಸರ್ಕಾರಿ ನಿವೇಶನದಲ್ಲಿರ್ತವೆ, ಪ್ರೈವೇಟ್ ಜಾಗಗಳಲ್ಲಿರ್ತವೆ, ಯಾವುದೋ ಮನೆಯಲ್ಲಿ ಬಾಡಿಗೆ ಮಾಡ್ಕೊಂಡಿರ್ತವೆ, ಅಲ್ಲೇ ಹ್ಯಾಂಗೆ ಮಾಡ್ಕೋತಾರೆ, ಅಲ್ಲೇ ಏನೇನು ಮಾಡ್ಕೋತಾರೆ, ಅಲ್ಲೇ ಬಿಚ್ಚಾಯ್ತಾರೆ, ಏನೇನೋ ಒಂದು ವಿಷಯ ಕೊಡ್ತಾರೆ, ಎಂತೆಂಥದ್ದೋ ಘಟನೆಗಳು.
ಈ ರೀತಿಯಾಗಿ ಎಲ್ಲೇ ಆದರೂ ಕೂಡ ನೀವು ಗಮನಿಸಿ, ಆ ಒಂದು ಸ್ವಂತ ಜೀವ ಐದು ಕಲೆಯನ್ನು ಹೊಂದಿ ಯಾರೂ ಹಿಂದ್ಗಡೆ ಸ್ನೇಹಿತರಿಲ್ಲ, ಬಂಧು ಬಳಗ ಇಲ್ಲ, ಅಕ್ಕ ತಂಗಿಯರಿಲ್ಲ, ಅಣ್ಣ ತಮ್ಮಂದಿರಿಲ್ಲ, ಅಪ್ಪ ಅಮ್ಮನೂ ಇಲ್ಲ. ಅಂಥ ಸಂದರ್ಭದಲ್ಲಿ ಒಂಟಿಯಾಗಿ ಬಂದು ದೇಹ ಪಡ್ಕೊಂಡು ಹೊರ ಬರುವಂಥ ಶಕ್ತಿ ಇರ್ತಕ್ಕಂಥದ್ದು. ದೇಹ ಪಡ್ಕೊಂಡ್ಮೇಲೆ ಯಾಕೆ ಬಂದು ಸಾಯುತ್ತೆ? ನೂರು ವರ್ಷ ಬದುಕೋದಿಲ್ವ? ಅದಕ್ಕೆ ಕ್ಷಮತೆ ಇಲ್ವಾ? ಹಾಗಾದರೆ ಆಧಾರರಹಿತ ಶಿಲೆಯಾಗಿದ್ದಾಗಲೇ ಅದು ಮೂರ್ತಿ ರೂಪವಾಗಿ ಪ್ರಕಟವಾಯಿತು. ಮೂರ್ತಿ ಆದ ಮೇಲೆ ಯಾಕೆ ಕಲ್ಲಾಗತ್ತೆ ಅಂದರೆ ಅದನ್ನು ಬಲವಂತಗೊಳಿಸಲಾಗಿದೆ. ಅದರಿಂದ ದುಷ್ಟ ಆತ್ಮಗಳು, ತಾಂತ್ರಿಕರು ಜೀವನವನ್ನು ಹೊಂದಿರತಕ್ಕಂಥ ದೇಹದಲ್ಲಿ ದುಷ್ಟಶಕ್ತಿಗಳಿಗೆ ವಾಸ ಮಾಡಿಕೊಟ್ಟಿರೋದು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಸುಳ್ಳು, ವಂಚನೆ, ಮೋಸ, ದಗ ಇತ್ಯಾದಿ ಆಚರಣೆ ಮಾಡ್ತಕ್ಕಂಥವ್ರ ದೇಹದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇರ್ತಾವೆ. ಎಚ್ಚರಿಕೆಯಿಂದ ಇರಿ. ಅವುಗಳೆಲ್ಲ ಹಿಂದೆ ಬಿದ್ದಿದ್ದಾವೆ ಅಂದರೆ ಹೇಗೆ ತಾನೇ ಆ ಜೀವನ ಹಿಡ್ಕೊಂಡು ಹೋಗಿರ್ತಾವೆ, ಸಾಯ್ ಅಷ್ಟು ಕಠಿಣವಾಗಿ ಸಾಯಿಸಿರ್ತಾವೆ ಅರ್ಧ ಆಯಸ್ಸಿಗೆ, ಬಾಳಿಗೆ. ನಿಮ್ಮ ಮನೆಯಲ್ಲಿ ನಿಮ್ಮ ಮೇಲೆ ಟಾರ್ಗೆಟ್ ಇಟ್ಟಿರೋದಿಲ್ವೇ? ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಬೇಕಾದರೆ ಪ್ರಸ್ತುತ ಹಾಲಿ ಪ್ರಸ್ತುತ ವರ್ತಮಾನ ಜೀವನವನ್ನು ಮಾಡ್ತಿರ್ತಕ್ಕಂಥ ಮನೆಗಳಲ್ಲಿ ನೋಡಿ, ನೀವೇನು ಅದನ್ನು ನಂಬಬೇಡಿ. ನಿಮ್ಗೆ ನಂಬಿಕೆ ಇದ್ರೂ ನೋಡಿ, ನಂಬಿಕೆ ಇಲ್ಲದೇ ಇದ್ರೂ ಕೂಡ ಪರಿಶೀಲನೆ ಮಾಡೋಕ್ಕೇನು ಕಷ್ಟ? ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ವಿಚಾರಗಳೇ ಅಲ್ವೇ ಇದು? ಮನುಷ್ಯನಿಗೆ ಹೊರತುಪಡಿಸೇನಿಲ್ಲಲ್ಲ ಈ ವಿಷಯಗಳು. ಮನುಷ್ಯನ ಜೀವನಕ್ಕೆ ಬೇಕಾಗಿರ್ತಕ್ಕಂಥ, ಜೀವಕ್ಕೆ ಬೇಕಾಗಿರ್ತಕ್ಕಂಥದ್ದಲ್ವೇ? ಒಂದು ಕಾಯಿಲೆಗೆ ಔಷಧಿ ಬೇಕು ಅಂದರೆ ಕಂಡುಹಿಡಿತೇವೆ, ಇಂಥ ಕಾಯಿಲೆಗೆ ಯಾಕೆ ಕಂಡುಹಿಡಿಬಾರ್ದು? ಬೇಕಾದರೆ ಪರಿಶೋಧನೆ ಮಾಡಿ. ಯಾರ ಮನೆಯಲ್ಲಿ ತಾಂತ್ರಿಕ ಕಾರ್ಯಾದಿಗಳಾಗಿತ್ತು, ಅವ್ರ ಮನೆಯಲ್ಲಿ ಯಾರು ಯಜಮಾನ ಸತ್ತೋರ್ತಾನೆ, ಮಕ್ಕಳು ಓದ್ಸೋಕೆ ಕಳ್ಸಿರ್ತಾರೆ, ಸಕೋ ಕೆಲ್ಸಕ್ಕೆ ಹೋದವ್ರು ಅಲ್ಲಲ್ಲೇ ಸತ್ತೋರ್ತಾರೆ, ಗಂಡ ಹೆಂಡ್ತಿ ಹೊಡೆದಾಡ್ಕೊಂಡು ಸತ್ತೋರ್ತಾರೆ, ಸಂಸಾರದಲ್ಲಿ ಬಿರುಕು ಬಂದಿರ್ತಾರೆ ಅಲ್ವಾ? ಇಂಥದ್ದೆಲ್ಲ ಆಗಿರುತ್ತಲ್ಲ ನೋಡಿ ಬೇಕಾದರೆ. ಅವರಾದ ನಂತರ ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು, ಒಂದು ಐದು ವರ್ಷ ಬಿಟ್ಟೊಬ್ಬರು, ಹತ್ತು ವರ್ಷ ಬಿಟ್ಟೊಬ್ಬರು, ಹಂತ ಹಂತವಾಗಿ ಸಾಯಿಸ್ಕೊಂಡು ಬರ್ತಾವೆ. ನಿಮ್ಗೆ ಅಭಿವೃದ್ಧಿ ಎಲ್ಲಿಂದ ಆಗತ್ತೆ? ನೀವು ಪರಿಹಾರ ಮಾಡಿಸಿದ್ರೆ ಅದಕ್ಕೆ ಬಂಧನ ಮಾಡಬೇಕು, ದಿಗ್ಬಂಧನ ಮಾಡಬೇಕು. ಅಷ್ಟರ ಮಟ್ಟಿಗೆ ಆತ್ಮದ ಹಾವಳಿ ನಿಮ್ಮ ಜೀವನದಲ್ಲಿ ಆಗಿದ್ದು ಒಬ್ಬ ಮನುಷ್ಯನನ್ನೇ ಸಾಯಿಸ್ಬಿಟ್ಟಿದ್ದಾವೆ ಅಂದರೆ ಅಷ್ಟರ ಮಟ್ಟಿಗೆ ಪ್ರಬಲವಾಗಿ ನಿಮ್ಮ ಜೀವನದಲ್ಲಿ ಹಾಸು ಹೊಕ್ಕಾಗಿದ್ದಾವೆ. ನೀವು ಒಬ್ಬ ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದು ಒಂದು ಸ್ಕೂಲಲ್ಲಿ, ಕಾಲೇಜಲ್ಲಿ ನೀವು ಹೆಸರುವಾಸಿಯಾಗಿದ್ದಿರಲ್ಲ, ಅದರಂತೆಯೇ ನಿಮ್ಮ ಮನೆಯಲ್ಲೆಲ್ಲವೂ ತುಂಬ ಪ್ರಾಬಲ್ಯವನ್ನು ಹೊಂದಿ ಅವುಗಳ ಕಾರ್ಯದಲ್ಲಿ ಹೆಸರುವಾಸಿಯಾಗಿರ್ತಾ, ಅಷ್ಟು ಪ್ರಭುತ್ವವನ್ನು ಸಾಧಿಸಿರ್ತಾ. ಹಾಗಿದ್ದಾಗ ನಿಮ್ಮ ಭೂಮಿನಲ್ಲಿ ಕೆಲಸ ಮಾಡ್ಲಿಕ್ಕೆ ಬಿಡ್ತಾವ, ಅಲ್ಲಿ ಬೆಳೆ ಬರ್ಲಿಕ್ಕೆ ಬಿಡ್ತಾವ. ಇನ್ನೊಂದು ರೀತಿಯಾದಂಥ ಶತ್ರುಗಳ ಬಗ್ಗೆ ಹೇಳ್ತೇನೆ ನಾನು. ಆತ್ಮಗಳು ಯಾವ ಯಾವ ರೀತಿಯಾದಂಥ ಶತ್ರುಗಳ ಸಾಕಾರವನ್ನು ಪಡೀತಾ, ಪ್ರಕೃತಿಯಲ್ಲಿರ್ತಕ್ಕಂಥ ಶಕ್ತಿ ಸಾಕಾರವನ್ನು ಹೇಗೆ ಪಡೀತಾವ ಅಂತ ಹೇಳ್ತಾರೆ. ಬೆಳೆಯಲ್ಲಿ ಬೆಳೆ ಬೆಳೆಯಕ್ಕೆ ಬಿಡೋದಿಲ್ಲ, ಕೀಟಾಣು ಒತ್ತುತ್ತಾವೆ. ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ಲಿಕ್ಕಾಗಲ್ಲ, ಪ್ರೀತಿ ಪ್ರೇಮ ಕೊಡ್ತಾವ, ಅಲ್ಲಿ ಫೇಲ್ಯೂರ್ ಆಗ್ತಾವೆ, ಸಾಯಿಸ್ತಾವೆ. ಜೀವನದಲ್ಲಿ ಅಭಿವೃದ್ಧಿ ಇತ್ಯಾದಿ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಭಗವಂತನನ್ನೇ ನಂಬೋಕೆ ಬಿಡೋದಿಲ್ಲ. ನಿಮ್ಮನ್ನು ಬಲವಂತದಿಂದ ನೀವು ಸುಮ್ಮನಿದ್ರು ನಿಮ್ಮ ಎದುರಿಗಿರೋರು ವೀಕ್ ಆಗಿದ್ರೆ ಅವ್ರನ್ನ ಸುಮ್ಮನೆ ಇರಕ್ಕೆ ಬಿಡೋದಿಲ್ಲ. ಅವ್ರನ್ನ ಬಳಸ್ಕೊಂಡು ತಪ್ಪು ಅಥವಾ ನಿಮಗೆ ತೊಂದರೆ ಏನಾದರೂ ಮಾಡಿಸ್ತಾವೆ. ಅದರಿಂದಾಗಿ ನಿಮ್ಗೆ ಭಗವಂತನ ಮೇಲೆ ನಂಬಿಕೆ ಹೋಗ್ಬೇಕು. ಆ ರೀತಿಯಾಗಿ ಮಾಡಿಬಿಡ್ತಾ ಎಂದು ಭಗವಂತನನ್ನು ನಂಬದೇ ಇರಬೇಡಿ. ಏಕೆಂದರೆ ಮೊದಲು ಹುಟ್ಟುವ ಮುಂಚೆ ಭಗವಂತನೇ, ಈಗಲೂ ಭಗವಂತನೇ, ಮುಂದಕ್ಕೂ ಭಗವಂತನೇ ಇರೋದು. ಭಗವಂತನ ಬಿಟ್ಟರೆ ಮತ್ತಾರೂ ಇಲ್ಲ. ಹಾಗಾಗಿ ನಿಮಗೆ ಕುಟುಂಬದಲ್ಲಿ ಅಭಿವೃದ್ಧಿ ಆಗ್ತಿಲ್ಲ, ನಾವು ಪರಿಹಾರ ಮಾಡ್ಕೊಂಡಿದ್ದೀವಿ ಅಂದರೆ ಪರಿಹಾರ ಮಾಡಿಕೊಂಡ್ರೆ ಸಾಲದು, ಅವುಗಳನ್ನು ಬಂಧಿಸ್ಬೇಕು, ಇಲ್ಲ ದೂರೀಕರಿಸ್ಬೇಕು. ಕರ್ಮಫಲ ಲೆಕ್ಕಾಚಾರ ಇದ್ದರೆ ನಷ್ಟ ಮಾಡಬೇಕು. ಯಾವುದಾದ್ರೂ ಪಾಪ ಶಾಪ ದೋಷಾದಿಗಳಿದ್ದರೆ ಪರಿಶೀಲನೆ ಮಾಡ್ಕೊ, ಪರಿಹಾರ ಮಾಡ್ಕೋಬೇಕು. ಈ ಒಂದು ಜೀವನದಲ್ಲಿ ಹಾಸುಹೊಕ್ಕಾಗಿದ್ದಾವೆ ಅಂದರೆ ನಿಮ್ಗೆ ಅವಕಾಶ ಕೊಟ್ಟೇ ಇರ್ತಾನೆ ಭಗವಂತ. ಅದನ್ನೆಲ್ಲ ಪತ್ತೆ ಮಾಡ್ಕೊಳ್ಳಿ, ನಿವಾರಣೆ ಮಾಡ್ಕೊಳ್ಳಿ, ಪೂಜೆ ಕೈಂಕರ್ಯ ಮಾಡ್ಕೊಳ್ಳಿ, ಪಶ್ಚಾತ್ತಾಪ ಮಾಡ್ಕೊಳ್ಳಿ, ಧಾರ್ಮಿಕ ಆಚರಣೆ ಮಾಡಿ ಅಂತ ಕೊಟ್ಟಿರ್ತಾರೆ ಅವಕಾಶ. ಆ ಟೈಮಲ್ಲಿ ಬಗ್ಗಿ ಮಾಡಬೇಕು, ಸೊಂಟ ಬಗ್ಗಿಸ್ಬೇಕು, ಮೈ ಬಗ್ಗಿಸ್ಬೇಕು, ಮನಸ್ಸು ಬಗ್ಗಿಸ್ಬೇಕು, ಬುದ್ಧಿ ಬಗ್ಗಿಸ್ಬೇಕು, ಆಚರಣೆಯಲ್ಲಿ ಬಗ್ಬೇಕು. ಆಗ ಯಾವಾಗ ಭಗವಂತನ ಪೂಜಾ ಕೈಂಕರ್ಯಗಳಾಗ್ತಾವಾಗ ನಿಮ್ಮನ್ನು ಪರಿಶೀಲನೆ ಮಾಡಿ, ಭಗವಂತನಿಚ್ಛೆ ಇಲ್ಲದೆ ಹುಲ್ಲು ಕಡ್ಡಿಯಾಡದು. ನಿಮ್ಮನ್ನು ಪರೀಕ್ಷೆ ಮಾಡ್ತಾರಂತವೆಲ್ಲ ಬಂದು ದಾಳಿ ಮಾಡ್ಬೇಕಂತ ಸುಮ್ಮನೆ ಬಂದು ದಾಳಿ ಮಾಡೋದಿಲ್ಲ. ಮುಂದಿನ ಜನ್ಮದ ಲೆಕ್ಕಾಚಾರಕ್ಕಾದರೆ ಬಿಡಿ, ಅದನ್ನು ಧ್ವಂಸ ಮಾಡ್ಬೋದು. ಹಿಂದಿನ ಜನ್ಮದ ಲೆಕ್ಕಾಚಾರದಿದ್ದರೆ ಅದನ್ನು ನೀವೇ ಪರಿಹಾರ ಮಾಡ್ಕೋಬೇಕು. ಹೀಗೆ ಪೂಜೆ ಕೈಂಕರ್ಯಗಳನ್ನು ನೀವು ಮಾಡ್ಕೊಳ್ಳೋದ್ರ ಜೊತೆಗೆ ಬಂಧನ ಇತ್ಯಾದಿಗಳನ್ನು, ನಿರ್ಬ ನಿರ್ಬಂಧ ಅನ್ನೋದಕ್ಕಿಂತ ದಿಗ್ಬಂಧನಗಳನ್ನು ನೀವು ಹಾಕ್ಕೊಳ್ಳೋದು, ಹೆಚ್ಚಿನದಾಗಿ ದೈವಿಕ ಆಚರಣೆಗಳನ್ನು ಮಾಡೋದು. ಪಾಪಕ ಕೃತ್ಯಗಳು ಯಾವಾಗ ಯಾರಿಂದ ಆಗಿರುತ್ತೆ, ನಿಮ್ಮಲ್ಲಿ ಸತ್ತೋಗಿರ್ತಾರಲ್ಲ ಅವರಿಂದ ಆಗಿರುತ್ತೋ, ನಿಮ್ಮ ಮನೇಲಿ ಬದುಕಿರೋರಿಂದ ಆಗಿರುತ್ತೋ, ನಿಮ್ಮಲ್ಲಾಗಿರುತ್ತೋ, ಇನ್ನು ಮುಂದೆ ಏನಾದರೂ ನಿಮ್ಮ ಜೊತೆಗಿರ್ತಕ್ಕಂತಹ ಅಕ್ಕ ತಂಗಿ ಅಣ್ಣ ತಮ್ಮ ಬಂಧು ಬಳಗ ದೊಡ್ಡಪ್ಪ ಚಿಕ್ಕಪ್ಪ ನೀವೆಲ್ಲ ಕನೆಕ್ಟ್ ಒಟ್ಟಿಗೆ ಕುಟುಂಬದಲ್ಲಿ ಏನಾದ್ರು ಇದ್ದರೆ ಅವರಿಂದ ಬಂದಿರುತ್ತೆ. ಯಾವುದಾದ್ರೂ ಒಂದು ನಿಮ್ಮ ಮನೆಯಲ್ಲಿ ಹೊಗೆ ಆಗಿದೆ ಅಂತಂದಮೇಲೆ ನಿಮ್ಮ ಮನೆಯ ರೂಮ್ಗೆ ಕೋಣೆಗೆ ಎಲ್ಲಾದರೂ ಒಂದು ಹೊಗೆ ಬರದೇ ಇರೋದಿಲ್ಲ. ಎಷ್ಟರ ಮಟ್ಟಿಗೆ ಹೊಗೆ ಇರುತ್ತೆ ಅಷ್ಟರ ಮಟ್ಟಿಗೆ ಇದು ದುರ್ಮರಣದ ಸ್ಥಿತಿ ಅಂತಂದ್ರೆ ಅಷ್ಟರ ಮಟ್ಟಿಗೆ ಹಾನಿ ಅಂತ ಇದೆ ಅಂತ ಅರ್ಥ. ಇಲ್ದಿದ್ರೆ ಲೋಕದಲ್ಲಿ ಯಾವ ಜೀವಕ್ಕೂ ಯಾರು ಯಾವುದೇ ರೂಪದಲ್ಲಿ ಹಾನಿ ಮಾಡಲಿಕ್ಕಾಗೋದಿಲ್ಲ. ನಿಮಗೆ ಸುಧಾರಿಸ್ಕೊಳ್ಳಿಕ್ಕೆ ಅವಕಾಶ ಇತ್ಯಾದಿ ಕೊಟ್ಟಿರ್ತಾರೆ. ಎಲ್ಲ ಕಡೆ ನೀವು ಗಮನಿಸಿ, ಪರಿಶೀಲನೆ ಮಾಡಿ, ಇನೋವೇಷನ್ ಮಾಡಿ, ಬೇಕಾದರೆ ಇನ್ವೆಸ್ಟಿಗೇಷನ್ ಮಾಡಿ ಅದ್ರ ಬಗ್ಗೆ.
ಅವಕಾಶ ಅವಶ್ಯವಾಗಿ ಕೊಟ್ಟಿರ್ತಾರೆ. ಅದ್ರ ಬಗ್ಗೆ ಸುಧಾರಣೆಯನ್ನು ಮಾಡ್ಕೋಬೇಕು, ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಅವಶ್ಯವಾಗಿ ಮಾಡ್ಕೋಬೇಕು. ಯಾವಾಗ ನೀವು ನಿರಂತರ ಪರಿಶೀಲನೆ, ನಿಮಗೆ ಫೇಲ್ಯೂರ್ ಕೊಡ್ತಾನೆ, ನೀವು ಪೂಜೆ ಮಾಡಿದ ತಕ್ಷಣ ಓ ಬಂದ್ಬಿಟ್ಟೆ ಅಥವಾ ಇವಳು ಬಂದ್ಬಿಟ್ಲು ಪೂಜೆ ಮಾಡೋದಕ್ಕೆ, ಕಷ್ಟ ಆದಾಗ ಎಲ್ಲ ಬರ್ತಾರೆ. ಸಂಕಟ ಬಂದಾಗ ವೆಂಕಟರಮಣ, ಸಂಕಟವಿಲ್ಲದಿದ್ದಾಗ ಯಾರೂ ಬೇಕಾಗಿಲ್ಲ, ಸಂಕಟವಿದ್ದಾಗ ಮಾತ್ರ ವೆಂಕಟರಮಣ. ಹಾಗಾಗಿ ಪೂಜೆ ಮಾಡಿದ ತಕ್ಷಣ ನಿಮಗೆ ಫಲ ಏನು ಲಭಿಸೋದಿಲ್ಲ. ನೀವು ನಿರಂತರ ದೀರ್ಘಕಾಲಗಳವರೆಗೆ, ವರ್ಷಾಂತರಗಳ ಒಳಗೆ ಒಳಗೆ ವರ್ಷಾಂತರದ ಮೇಲ್ಪಟ್ಟು ಕೂಡ ನೀವು ನಿರಂತರ ಪೂಜಾ ಕೈಕರ್ಯಗಳನ್ನು ಮಾಡ್ಕೊಂಡು ನಿಮ್ಮ ಜೀವನನ ಭೂಮಿ ಮೇಲೆ ಉಳಿಸ್ಕೋಬೇಕು. ನಿಮ್ಮ ಬದುಕನ್ನು ನೀವು ಕಟ್ಕೊಂಡು ಸಕಾರಾತ್ಮಕವಾಗಿ ಸೌಖ್ಯವಾಗಿ ಬದುಕಬೇಕಂದ್ರೆ ನಿರಂತರವಾಗಿ ನಿಮ್ಮ ಪಾಪಕರ್ಮಗಳು ಜಾಸ್ತಿ ಇದೆ, ದೋಷಗಳು ಜಾಸ್ತಿ ಇದೆ, ಆ ರೀತಿಯಾಗಿ ಶತ್ರುತ್ವವನ್ನು ಉತ್ಪನ್ನ ಮಾಡ್ಕೊಂಡಿರ್ತಕ್ಕಂಥದ್ದು ಜಾಸ್ತಿ ಇದೆ ಸ್ಥಿತಿ, ಅಥವಾ ಹೊಟ್ಟೆ ಕಿಚ್ಚನ್ನು ಪಡ್ತಕ್ಕಂಥವ್ರು ಕೂಡ ನಿಮಗೆ ಜಾಸ್ತಿ ಇದ್ದಾರೆ ಅಂದರೆ ಅದೆಲ್ಲದರ ನಿವಾರಣೆಗೆ ಲೆಕ್ಕಾಚಾರಕ್ಕೆ ನೀವು ಅವಶ್ಯವಾಗಿ ಧಾರ್ಮಿಕ ಆಚರಣೆಗಳನ್ನು ಮಾಡಲೇಬೇಕು. ಈ ಒಂದು ಆಚರಣೆಗಳನ್ನು ಮಾಡದೆ ಏನು ದುರ್ಮರಣಗಳಾಗಿರುತ್ತೆ, ಹಿಂದೆ ಬಿದ್ದಿರ್ತಾರಲ್ಲ ಅವ್ರನ್ನೆಲ್ಲ ಅಷ್ಟೊಂದು ಸುಲಭವಾಗಿ ದೂರ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾರು ಬಿಸಿ ರಕ್ತವನ್ನು ಕುಡಿಯುವ ಬುದ್ಧಿಯವರು ಅಂದರೆ ದುಷ್ಟಶಕ್ತಿ ಇರ್ತಕ್ಕಂಥವ್ರು, ಅವ್ರಿಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ, ಇದಾದ್ಮೇಲೆ ಇದು, ಇದಾದ್ಮೇಲೆ ಇದು, ಎಳೆ ಸೌತೆಕಾಯಿ ಬೇಕು, ಎಳೆ ಸೌತೆಕಾಯಿ ಬೇಕು ಅಂತಾರೆ ನೋಡಿ ಮನುಷ್ಯ. ಅದು ಬನಿಯಿಂದ ಕೂಡಿರುತ್ತೆ, ರುಚಿಯಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಹಾಗೆ ದುಷ್ಟಶಕ್ತಿಗಳು ಅಷ್ಟೇ, ಒಂದು ಕುಟುಂಬದಲ್ಲಿ ಒಂದು ತಲೆ ಹೋದರೆ ನೆಕ್ಸ್ಟ್ ನೆಕ್ಸ್ಟ್ ಯಾವುದು, ನೆಕ್ಸ್ಟ್ ಯಾವುದು ಅಂತ ಕಾಯ್ತಾ. ಹಾಗೆ ಅವುಗಳಿಗೂ ಕೂಡ ಜೀವದ ಮೇಲೆ ಅಷ್ಟರ ಮಟ್ಟಿಗೆ ಪ್ರಬಲ ಇಚ್ಛೆ ಇರುತ್ತೆ. ಆ ಜೀವನ ಕಸ್ಟಡಿಗೆ ತಗೋತಾವೆ, ನಷ್ಟಗೊಳಿಸ್ತಕ್ಕಂಥ ವಿಧಾನಕ್ಕೆ ಹೋಗ್ತಾ. ಒಂದು ಮನೆಯಲ್ಲಿ, ಯಾವುದೇ ಮನೆಯಲ್ಲಿ ದುರ್ಮರಣ ದುರ್ಮರಣ ಆಗಿದ್ರೆ ನೀವು ಆಧ್ಯಾತ್ಮಿಕ ಪೂಜೆ ಕೈಕರ್ಯಗಳನ್ನು ಮಾಡಿದ್ರೇ ಉಳ್ಕೊಂಡ್ರಿ ಅಂತ. ಪೂಜೆ ಕೈಕರ್ಯಗಳನ್ನು, ಭಗವಂತನ ಶರಣಾಗತಿ, ದೇವಸ್ಥಾನಗಳಿಗೆ ಹೋಗ್ತಕ್ಕಂಥದ್ದು, ಆ ಪ್ರಾಣಿ ಪಕ್ಷಿ ಬಲಿ ಕೊಡ್ತಕ್ಕಂಥ ಜಾಗಕ್ಕಲ್ಲ. ಧಾರ್ಮಿಕ ಆಚರಣೆಗಳು ದೇವಸ್ಥಾನಗಳಲ್ಲಿ ಪೂಜಾ ಕೈಕರ್ಯಗಳಲ್ಲಿ ಸರಿಯಾಗಿ ನಡೀತವೆ ಅಂತ ದೇವಾಲಯಗಳಿಗೆ. ಮತ್ತು ಭಗವಂತನಲ್ಲಿ ಶರಣಾಗ್ತಕ್ಕಂಥದ್ದು, ಹೋಮ ಹವನಾದಿಗಳನ್ನು, ಉಪವಾಸ, ವ್ರತ ಇತ್ಯಾದಿಗಳನ್ನು ಮಾಡ್ತಕ್ಕಂಥದ್ದು, ಜೀವನದಲ್ಲಿ ಶುದ್ಧತೆ ಆಚರಣೆಯನ್ನು ಮಾಡ್ತಕ್ಕಂಥದ್ದು, ಮಾಂಸಾಹಾರವನ್ನು ತ್ಯಜಿಸಿ ಸಸ್ಯಾಹಾರದಿಂದ ಬದುಕ್ತಕ್ಕಂಥದ್ದು. ಈ ಆಚರಣೆಗಳನ್ನು ಯಾವಾಗ ಮಾಡ್ತೀರಾ ಭೂಮಿ ಮೇಲೆ ಜೀವನ ಉಳಿಯುತ್ತೆ, ಇಲ್ದಿದ್ರೆ ಕಷ್ಟದಾಯಕ ಆಗಿರುತ್ತೆ. ಆಯ್ಕೆ ನಿಮ್ಮದು. ಸಮಸ್ಯೆನೂ ಹೇಳಿದ್ದೇನೆ, ಪರಿಹಾರನೂ ಹೇಳಿದ್ದೇನೆ. ಹಾಗಾಗಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು, ರಕ್ಷಿಸ್ಕೊಳ್ಳೋದು, ಸಕಾರಾತ್ಮಕವಾಗಿ ಉಳಿಸ್ಕೊಳ್ಳೋದು ನಿಮ್ಮ ಕೈಯಲ್ಲೇ ಇದೆ. ಭಗವಂತ ಸಮಸ್ಯೆ ಇಟ್ಟರೂ ಕೂಡ ಅದಕ್ಕೆ ಪರಿಹಾರನ ಜೊತೆ ಜೊತೆಗೆ ಇಟ್ಟಿರ್ತಾನೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮಾರ್ಕೆಟ್ ಇಟ್ಕೊಂಡು ಮನೆಗಳ ಆಡ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋದು. ಲಕ್ಷ್ಮೀ ಕೃಪೆ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಆ ಸಮಸ್ಯೆ ನಿವಾರಣೆಗೆ ಮತ್ತು ಹಣಕಾಸಿನ ಅನುಕೂಲಕ್ಕೆ ಈ ಒಂದು ಪೌಡರ್ ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ಸ್ಥಳದಲ್ಲಿ ಬಳಸ್ಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ, ತಲೆಗೆ ಬೇರೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆಯೇ ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ ಪರಿಶೀಲನೆ ಮಾಡಿಸೋದಕ್ಕೂ ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಪರಿಶೀಲನೆ ಮಾಡಿಸ್ಕೋಬೋದು. ಯಂತ್ರ, ಮಂತ್ರ, ತಂತ್ರ, ಧ್ಯಾನ, ಯೋಗ, ಜಾತಕ ಪರಿಶೀಲನೆ, ಹಾಗೆ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಕಾನೂನಾತ್ಮಕ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.